ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನಾನು ಬಂದಿದ್ದೀನ ಅಂತ ಕೇಳ್ತಿದ್ದೀರಲ್ಲ,
ಅಲ್ಲ ಅಲ್ಲ ಹಾಗೇನೆ ಸರ್
ಭೇಟಿ ಮಾಡಿಲ್ಲ ಅಂತಂದ್ರೆ ಇದನ್ನ ಏನಂತ ಅರ್ಥ ಮಾಡ್ಕೋಬೇಕು?
ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತಾ ಇರೋದು, ನೀವು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದಕ್ಕೆ ಬಂದಿದ್ದಾರೆ ಅಥವಾ ಮೈತ್ರಿ ನಾಯಕರು ಭೇಟಿ ಮಾಡಿದ್ದಾರೆ ಅದಕ್ಕೆ ಮಾಡ್ತಿದ್ದಾರೆ ಅಂತ ಹೇಳಿ ನಿಮ್ಮಲ್ಲಿ ಭಾವನೆ ಬೇಡ. ನಾನು ಒಬ್ಬ ಜವಾಬ್ದಾರಿಯುತ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ನನ್ನ ಕೆಲಸವನ್ನ ನಾನು ಬೂತ್ನಿಂದ ಪ್ರಾರಂಭ ಮಾಡಿದ್ದೀನಿ. ಬೂತ್ ಗೆದ್ರೆ ದೇಶ ಗೆಲ್ಬೋದು ಅನ್ನೋ ಕಲ್ಪನೆಯನ್ನ ನಮ್ಮ ಸಂಘಟನೆಗಾರರು ಹೇಳ್ಕೊಟ್ಟಿದ್ದಾರೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ಹೇಳ್ಕೊಟ್ಟಿದ್ದಾರೆ. ಆ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಅನ್ನೋದನ್ನ ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ.
ಸರ್
ನಾನು ಯಾವುದೇ ಒತ್ತಡಕ್ಕೆ ಮಣಿಯವನಲ್ಲ ಅನ್ನೋದನ್ನ ಅಂಡರ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ.
ಸರ್ ಸರ್ ಈಗ ಅದು ಗೊತ್ತಾಯ್ತು ಸರ್, ನಿಮ್ ಜವಾಬ್ದಾರಿಯಿಂದ ನಿಮ್ಮ ಜವಾಬ್ದಾರಿ ನಿರ್ವಹಣೆ ಮಾಡಿ ಅಲ್ಲ ಒಂದ್ ಅಲ್ಲಲ್ಲ ಸರ್, ನಿಮ್ಮ ಅವಶ್ಯಕತೆ ಅಂತ ಹೇಳಿ ಅವತ್ತು ಅಗರ್ವಾಲ್ ಅವ್ರಿಗೆ ಅಗರ ನಿಮ್ಮನ್ನ ಸಂಪರ್ಕ ಮಾಡೋರ ಇಲ್ವಾ ಸರ್?
ನನಗೆ ನಿಮಗೆ ನಿಮಗೆ ಒಂದು ಮಾನದಂಡ, ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ, ಅಮಿತ್ ಶಾ ಅವ್ರನ್ನ, ಜೆ ಪಿ ನಡ್ಡಾಜಿ ಅವ್ರನ್ನ ನಮ್ಮ ನಲವತ್ತಕ್ಕೂ ಹೆಚ್ಚು ಮಿತ್ರ ಪಕ್ಷಗಳು ಎನ್ ಡಿ ಎ ಕೂಟಕ್ಕೆ ಸೇರಕ್ಕೂ ಮುಂಚೆ ಚರ್ಚೆ ಮಾಡಿರ್ತಾರೆ. ನಮ್ಮಲ್ಲಿ ಕೋಟ್ಯಾಂತರ ಜನ ಕಾರ್ಯಕರ್ತರಿರ್ತಾರೆ, ಏನ್ ಹೇಳಿ ಎನ್ರೋಲ್ಡ್ ಮೆಂಬರ್ಸ್ ಇರ್ತಾರೆ. ಅವರಷ್ಟು ಜನ ಹೋಗಿ ಅಷ್ಟು ನಲವತ್ತು ಪಕ್ಷದ ನಾಯಕರುಗಳು ಭೇಟಿ ಮಾಡಕತ್ತ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನಾನು ಹೇಳ್ತಾ ಇರೋಂಥದ್ದು, ಒಂದ್ಸಲಿ ಮೇಲ್ಗಡೆ ತೀರ್ಮಾನ ಆದ್ಮೇಲೆ ನಾವು ಕೆಲಸ ಮಾಡ್ಬೇಕು. ಅದನ್ನ ಅರ್ಥಕೊಂಡು ಚಾಲನೆಯನ್ನು ಹೊಸ ವರ್ಷ ಆದ್ಮೇಲೆ ಯುಗಾದಿ ಆದ್ಮೇಲೆ ಚಾಲನೆ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೆ. ಇವತ್ತು ತೀರ್ಮಾನ ಮಾಡಿ ಅದನ್ನ ಪ್ರಾರಂಭ ಮಾಡಿರುವಂತದ್ದು. ಮೊದಲನೇ ಹಂತದ ಏನೋ ಒಂದು ಚುನಾವಣೆ ನಡೆಯುತ್ತೆ.
ನೀವು ಸ್ಪಷ್ಟವಾಗಿ ಹೇಳ್ತಾನೆ ಇಲ್ಲ, ನೀವು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ.
ಇಲ್ಲ, ನೀವು ನೀವು ಅಪೇಕ್ಷೆ ಪಡೋಂತ ಆನ್ಸರ್ ನಾನ್ ಕೊಡಕ್ಕಿಲ್ಲ.
ಮೈತ್ರಿ ಅಭ್ಯರ್ಥಿ ಅಲ್ಲಲ್ಲ, ನಾ ಅಪೇಕ್ಷೆ ಅಲ್ಲ ಸರ್, ನಾನು ಕೇಳಿರೋದೇ ಸರ್, ನಿಮ್ಮ ಸಂಪರ್ಕ ಮಾಡಿಲ್ಲ ಅಂತ.
ನಾನ್ ಏನ್ ಹೇಳ್ತೀನಿ ಅದನ್ನ ನಾನು ಹೇಳ್ತಾ ಇರೋದು, ನನಗೆ ಯಾರು ಸಂಪರ್ಕ ಮಾಡೋ ಇರಲ್ಲ. ಒಂದ್ಸಲಿ ಮೋದಿ, ನಾನು ಮೋದಿ ಅವ್ರ ಕ್ಯಾಪ್ ಹಾಕೊಂಡು ಕ್ಯಾಂಪೇನ್ ಮಾಡ್ತೀನಿ, ಅದ್ರ ಅರ್ಥ ಏನ್ ಹೇಳಿ, ನಾನೇ ಮೋದಿ ಅಂತ ಹೇಳಿ ಹೇಳಿ ಮೋದಿ ಅವ್ರನ್ನ ಭೇಟಿ ಮಾಡಾದ್ಮೇಲೆ ನಲ್ವತ್ತು ರಾಜಕೀಯ ಪಕ್ಷಗಳು ಮತ್ ಬಂದು Preetham Gowda ನ ಭೇಟಿ ಮಾಡೋ ಅಂತ ದೊಡ್ಡ ಮನುಷ್ಯ ನಾನಲ್ಲ. ಮತ್ತ ಆ ವ್ಯವಸ್ಥೆ ನಮ್ಮ ಪಕ್ಷದಲ್ಲಿಲ್ಲ.
ಸರ್, ಈಗ ಎನ್
ಮೇಲ್ ಒಂದ್ಸಲಿ
ಅದೇ ಮೈತ್ರಿ
ಎನ್ ಡಿ
ತೀರ್ಮಾನ ಆದ್ರೆ ರಾಷ್ಟ್ರೀಯ ಅಧ್ಯಕ್ಷರು ತೀರ್ಮಾನ ಮಾಡಿದ್ರೆ ರಾಜ್ಯಾಧ್ಯಕ್ಷರು ಅದನ್ನ ನನಗೆ ಗಮನಕ್ಕೆ ತರ್ತಾರೆ. ನಾನು ಆ ಗಮನಕ್ಕೆ ತಂದ ತಕ್ಷಣ ನಾನು ನಮ್ಮ ಮಂಡಲ ಅಧ್ಯಕ್ಷರ ಗಮನಕ್ಕೆ ತರ್ತೀನಿ, ನಮ್ಮ ವಿಭಾಗದ ಗಮನಕ್ಕೆ ತರ್ತೀನಿ. ಇದೊಂದು ಪಾರ್ಟಿ ಸಿಸ್ಟಮ್, ಆ ಸಿಸ್ಟಮ್ ನಮ್ಮ
ಸರ್, ಈಗ ಅಭ್ಯರ್ಥಿಯಾದವರು ಸ್ನೇಹದಿಂದಲೋ ಅಥವಾ ನಮಗೆ ಸಪೋರ್ಟ್ ಮಾಡಿ ಅಂತಲೋ ಅಪ್ರೋಚ್ ಮಾಡೋದು ಸಹಜ. ಆ ರೀತಿ prajwal revanna ಅವರು ನಿಮಗೆ ಬಾರಿ ಚುನಾವಣೆಯಲ್ಲಿ ಅಪೀಲ್ ಮಾಡಿದಾರಾ?
ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಎಲ್ಲರೂ ಹೇಳಿದ್ದಾರೆ, ಎಲ್ಲರೂ ಕೇಳಿದ್ದಾರೆ, ನಮ್ಮ ಕಾರ್ಯಕರ್ತರನ್ನು ಕೇಳಿದ್ದಾರೆ, ಎಲ್ಲರೂ ಸೇರ್ ಮಾಡ್ತಾ ಇದ್ದೀವಿ, ತಿಂಡಿ ತಿನ್ನೋಣ ಅಂತ
ನಿಮ್ಮನ್ನು ಕೇಳಿದಾರೆ ಸರ್?
ಸರ್, ಮೈತ್ರಿ ಅಭ್ಯರ್ಥಿ.
ಎಲ್ಲರನ್ನೂ ಕೇಳಿದ್ದಾರೆ, ಎಲ್ಲರನ್ನು.
ಸರ್, ವಿಜಯೇಂದ್ರ ಅವರು ಜೆ ಡಿ ಎಸ್ ಮತ್ತು ಬಿಜೆಪಿ ಎರಡು ಶಾಲನ್ನು ಹಾಕೊಂಡಿದ್ರು. ಆ ರೀತಿ ನೀವು ಹಾಕೊಂಡು ಪ್ರಚಾರ ಮಾಡ್ತೀರಾ? ಹಾಕೊಂಡು.
ನಾನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿರ್ತೀನಿ. ನಮ್ಮ ರಾಜ್ಯ ಅಧ್ಯಕ್ಷರು ಏನ್ ಸೂಚನೆ ಕೊಡ್ತಾರೆ ಆ ಕೆಲಸವನ್ನ ಕಾರ್ಯಕರ್ತನಾಗಿ ಮಾಡ್ತೀನಿ.
ಸರ್, ಈಗ ನೀವು ಪ್ರಚಾರ ಮಾಡಕ್ಕೆ ಇವತ್ತೇ ಶುರು.
ನಮ್ಮ hassan ಜಿಲ್ಲೆ ಬರೋರ್ಗು ನಾನು ನಿಮ್ಗಳ ಮೂಲಕ ಮನವಿಯನ್ನ ಮಾಡಿದ್ದೀನಿ, ತಮ್ಮ ತಮ್ಮ ಬೂತಲ್ಲಿ ಕೆಲಸ ಪ್ರಾರಂಭ ಮಾಡಬೇಕು, ಸುಮ್ಮನೆ ಓಡಾಡ್ತಾ ಇದ್ರೆ ಕೆಲಸ ಆಗೋದಿಲ್ಲ ಅನ್ನೋದನ್ನ ಜಿಲ್ಲಾಧ್ಯಕ್ಷರು, ಎಲ್ಲಾ ಮಂಡಲಾಧ್ಯಕ್ಷರು, ಪರಾಜಿತ ಅಭ್ಯರ್ಥಿಗಳಿಗೆ ಸೂಚನೆಯನ್ನು ಕೊಡ್ತಾ ಇದ್ದೀನಿ.
ಓಕೆ ಸರ್, ಇದೇ ಸಂದರ್ಭದಲ್ಲಿ ನಿಮ್ಮ ಅತ್ಯಾಪ್ತರು ಶ್ರೇಯಸ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಅವ್ರ ಕೈಲಿ ಕೆಲಸ ಪ್ರಾರಂಭ ಮಾಡಿಸ್ತೀನಿ. ಅದೆಲ್ಲ ಯಾರೋ ಇರ್ತಾರೆ, ನೀವು ನನ್ನ ಅತ್ಯಾಪ್ತರು, ನೀವು ಪತ್ರಿಕೋದ್ಯಮದಲ್ಲಿ ಇದ್ದಾರೆ ಅಂತ ಹೇಳಿ ಹೇಳಿದ್ರೆ ಪತ್ರಿಕೋದ್ಯಮದಲ್ಲಿ ಇದ್ದಾರೆ ಯಾಕೆ ಅಂತ ಕೇಳಿದ್ರೆ ಅವರ ವೃತ್ತಿ ಒಬ್ಬೊಬ್ರಿಗೂ ಒಂದೊಂದಿರುತ್ತೆ.
ಅಲ್ಲ, ನಾವು ನಾವು ಜರ್ನಲಿಸ್ಟ್ ಸರ್. ಅಲ್ಲ ಅಲ್ಲ ಅವ್ರು ಮಾಡ್ತಾ ಇದ್ದಾರೆ ಸರ್, ಬಹಿರಂಗವಾಗಿ ಮಾಡ್ತಾ ಇದ್ದಾರೆ ಸರ್.
ನಮ್ಮ hassan ವಿಧಾನಸಭಾ hassan ವಿಧಾನಸಭಾ ಕ್ಷೇತ್ರದಲ್ಲಿ ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಭಾರತೀಯ ಜನತಾ ಪಾರ್ಟಿಯ ಮೆಂಬರ್ಸ್ ಇದ್ದಾರೆ. ನನ್ಗೆ ಹಾಕಿದ್ದು ಎಪ್ಪತ್ತೆಂಟು ಸಾವಿರ ಇರ್ಬೋದು.